ಶ್ರೀ ಗುರುಭ್ಯೋ ನಮಃ. ವಸುದೇವ ಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. Parathpara ಯೂಟ್ಯೂಬ್ ಚಾನಲ್ನ ಎಲ್ಲ ವೀಕ್ಷಕರಿಗೆ ಮತ್ತೊಮ್ಮೆ ಸ್ವಾಗತ. ಹಿಂದಿನ ವಿಡಿಯೋದಲ್ಲಿ ಶ್ರೀಕೃಷ್ಣ ಅರ್ಜುನನಿಗೆ ನಿಜವಾದ ಜ್ಞಾನಿ ಹೇಗಿರ್ತಾನೆ, ಸಮುದ್ರದೋಪಾದಿಯಲ್ಲಿ ಇರ್ತಾನೆ. ಎಷ್ಟೇ ಪ್ರವಾಹಗಳು ಬಂದರೂ ಅದರ ಏರಿಳಿತಗಳು, ಉಬ್ಬುಗಳು, ತಗ್ಗುಗಳು ಗೊತ್ತಿರಲ್ಲ. ಹಾಗೆ ನದಿಗಳೆಲ್ಲ ಬತ್ತೋದ್ರೂ ಕೂಡ ಅದು ಹಾಗೆ ಕಾಣ್ತಾ ಇರುತ್ತೆ. ಹಾಗೆ ನಿಜವಾದ ಜ್ಞಾನಿ ಆದವನು ಯಾವುದೇ ರೀತಿಯಲ್ಲಿ ಉಬ್ಬೋದೂ ಇಲ್ಲ, ಟೀಕೆ ಟಿಪ್ಪಣಿಗಳಿಗೆ ಕುಗ್ಗೋದೂ ಇಲ್ಲ ಅನ್ನುವಂಥ ಮಾಹಿತಿಯನ್ನು ತಿಳಿಸಿದ. ಮತ್ತೆ ಮುಂದುವರೆದು ಹೇಳ್ತಾ ಇದ್ದಾನೆ, ವಿಹಾಯ ಕಾಮಾನ್ ಯಃ ಸರ್ವಾನ್ ಪುಮಾಂಶ್ಚರತಿ ನಿಸ್ಪೃಹಃ ನಿರ್ಮಮೋ ನಿರಹಂಕಾರಃ ಸಶಾಂತಿಮಧಿಗಚ್ಚತಿ ಅಂತ ಹೇಳ್ದೆ. ಅಂದರೆ ಎಲ್ಲ ಕಾಮನೆಗಳನ್ನು ಮತ್ತು ಆಸೆ ಆಕಾಂಕ್ಷೆಗಳನ್ನು, ಎಲ್ಲ ಮಮಕಾರವನ್ನು, ಅಹಂಕಾರವನ್ನು ಎಲ್ಲವನ್ನೂ ತ್ಯಜಿಸಿದವನು, ಇವ್ಯಾವನ್ನೂ ಇಲ್ಲದೆ ಇರತಕ್ಕಂಥ ಪುರುಷ ಮುಕ್ತಿಯನ್ನು ಪಡೆಯೋದಕ್ಕೆ ಸಾಧ್ಯ. ಅಹಂಕಾರ, ಮಮಕಾರ ಯಾವುದೂ ಇರಬಾರ್ದು. ಪರಮಶಾಂತಿಯನ್ನು ಪಡಿಬೇಕು ಅಂತಂದರೆ ಈ ಕಾಮನೆಗಳನ್ನೆಲ್ಲ ಬಿಡಬೇಕು. ಇಂತಹ ಜ್ಞಾನಿಗೆ ಯಾವುದೇ ವಸ್ತುವಿನ ಬಗ್ಗೆ ತನಗೆ ಒಂದು ಮಮತೆ ಅನ್ನುವಂಥದ್ದು ಇಟ್ಕೊಂಡಿರಲ್ಲ. ಯಾವಾಗ ಬೇಕಾದರೂ ಅದನ್ನು ಬಿಟ್ಟು ಬಿಡೋದಕ್ಕೆ ಸಿದ್ಧನಾಗಿರ್ತಾನೆ. ಎಲ್ಲವನ್ನೂ ಬಿಟ್ಟು ಹೋಗೋದಕ್ಕೂ ಸಿದ್ಧನಾಗಿರ್ತಾನೆ. ಅಂಥವನು ನಿಜವಾದ ಜ್ಞಾನಿ ಅಂತ ಹೇಳ್ದ. ಮತ್ತೆ ಮುಂದುವರೆದು ಹೇಳ್ತಾ ಇದ್ದಾನೆ, ಏಷಾ ಬ್ರಾಹ್ಮೀ ಸ್ಥಿತಿ ಪಾರ್ಥ ನೈನಾಂ ಪ್ರಾಪ್ಯ ವಿಮುಹ್ಯತಿ ಸ್ಥಿತ್ವಾ ಸ್ಯಾಮಂತ ಕಾಲೇಪಿ ಬ್ರಹ್ಮ ನಿರ್ವಾಣ ಮೃಚ್ಛತಿ. ಹೇ ಅರ್ಜುನ, ಈ ರೀತಿ ಯಾರು ಇರ್ತಾನೋ, ಮೇಲೆ ಹೇಳಿದಂತೆ ಯಾರಿರ್ತಾನೋ ಅದು ಬ್ರಾಹ್ಮೀ ಸ್ಥಿತಿ ಅಂತ ಹೇಳಿದ ಶ್ರೀಕೃಷ್ಣ. ಬ್ರಾಹ್ಮೀ ಸ್ಥಿತಿ ಅಂತ ಕರೆದಿದ್ದಾನೆ. ಅದನ್ನು ಪಡೆದವನು ಮೋಹದಲ್ಲಿ ಬೀಳೋದಿಕ್ಕೆ ಸಾಧ್ಯ ಇಲ್ಲ. ಯಾವುದೇ ರೀತಿಯ ಮೋಹದಲ್ಲಿ ಅವನು ಬೀಳಲ್ಲ. ನಮ್ಮ ಪಂಚೇಂದ್ರಿಯಗಳಲ್ಲಿ ಒಂದೊಂದು ರೀತಿಯ, ಒಂದೊಂದು ಇಂದ್ರಿಯಗಳಿಂದ ಒಂದೊಂದು ರೀತಿಯ ಮೋಹ ಅನ್ನುವಂಥದ್ದು, ಅಪೇಕ್ಷೆ ಅನ್ನುವಂಥದ್ದು ಉತ್ಪತ್ತಿಯಾಗುತ್ತೆ. ಅವ್ಯಾವಕ್ಕೂ ಬೀಳದೇ ಇರೋವನಾಗಿರ್ತಾನೆ ಬ್ರಾಹ್ಮಿ ಸ್ಥಿತಿಯಲ್ಲಿ ಇರ್ತಕ್ಕಂಥವನು. ಅವನು ಅಂತ್ಯಕಾಲದಲ್ಲಿಯೂ ಕೂಡ ಅದೇ ರೀತಿಯಲ್ಲಿ ಇರ್ತಾನೆ.
ಅದೇ ರೀತಿಯಲ್ಲಿ ನಿಂತಿರ್ತಾನೆ ಅವನು ಬ್ರಾಹ್ಮಿ ಸ್ಥಿತಿಯಲ್ಲೇ. ನಿರ್ವಾಣ ರೂಪವನ್ನು ಪಡೆಯೋದಕ್ಕೆ ಸಾಧ್ಯ ಆಗುತ್ತೆ ಅವನು. ಬ್ರಾಹ್ಮಿ ಸ್ಥಿತಿ ಅಂತಂದರೆ ಬ್ರಹ್ಮನನ್ನು ಅನುಭವಿಸುವಂಥದ್ದು. ಆ ಬ್ರಹ್ಮತ್ವ ಅಥವಾ ಬ್ರಹ್ಮನನ್ನು ಅನುಭವಿಸುವಂಥ ಒಂದು ಸ್ಥಿತಿ, ಆ ಮಟ್ಟ, ಆ ಒಂದು ಜ್ಞಾನ ಪಡೆದಿರೋಂಥವನಿಗೆ ಬ್ರಾಹ್ಮಿ ಸ್ಥಿತಿ ಅಂತ ಕರೆದಿದ್ದಾನೆ ಪರಮಾತ್ಮ. ಅವನು ಈ ಒಮ್ಮೆ ಅದನ್ನು ಪಡೆದ ಅಂತಂದರೆ ಅವನು ಪುನಃ ಮೋಹಕ್ಕೆ ಬೀಳಲ್ಲ. ನಾವು ಅದನ್ನು ಯಾವಾಗಲೂ ಕೊನೆಯ ಕಾಲದಲ್ಲಿ ನೋಡಿಕೊಂಡ್ರೆ ಆಯಿತು. ಈಗ ಬಹಳಷ್ಟು ಜನ ಯಾವುದಾದ್ರೂ ಆಧ್ಯಾತ್ಮ ಚಿಂತನೆ, ದೈವಿ ವಿಷಯಗಳ ಬಗ್ಗೆ ಚಿಂತನೆ ಮಾಡಬೇಕು ಅಂತಂದರೆ ಅದನ್ನೆಲ್ಲ ಯಾವಾಗಲೂ ಕೊನೆ ಕಾಲದಲ್ಲಿ ಮಾಡಿದರೆ ಆಯಿತು ಅನ್ನುವಂಥ ಭಾವನೆ ತಾವೆಲ್ಲ ಕೇಳಿರ್ತೀರ. ಈ ರೀತಿ ಕೊನೆಯ ಕಾಲದಲ್ಲಿ ನಾವು ಅದನ್ನು ಕಲ್ತ್ಕೊತೀವಿ, ಅದನ್ನು ಜಾರಿಗೆ ತಂದ್ಕೊತೀವಿ ಅಂದರೆ ಅದು ಸಾಧ್ಯವಿಲ್ಲದೆ ಇರುವಂಥದ್ದು. ಅದನ್ನು ಪ್ರಾರಂಭದಿಂದಲೇ ರೂಢಿಸ್ಕೊಂಡಿರಬೇಕು. ಕೊನೆಗಾಲದಲ್ಲಿ ನಾವು ಈ ಬ್ರಹ್ಮಚಿಂತನೆಯನ್ನು ಮಾಡೋದಕ್ಕೆ ಸಾಧ್ಯ ಇಲ್ಲ. ಮೊದಲಿನಿಂದನೂ ಕೂಡ ಅದರ ಆಸಕ್ತಿ ಇರುವಂಥವನು ಕೊನೆಯ ಕಾಲದಲ್ಲಿಯೂ ಕೂಡ ಅವನು ಆ ಬ್ರಾಹ್ಮಿ ಸ್ಥಿತಿಯಲ್ಲೇ ಇದ್ದು ಹೊರಟೋಗ್ತಾನೆ. ಇನ್ನು ಅಂಥ ಒಂದು ಬ್ರಾಹ್ಮಿ ಸ್ಥಿತಿಯನ್ನು ತಲುಪುವಂಥವನಿಗೆ ಯಾವುದೇ ರೀತಿಯ ಕಾಮನೆಗಳು ಇರಲ್ಲ ಅನ್ನುವಂಥ ಮಾಹಿತಿಯನ್ನು ಶ್ರೀಕೃಷ್ಣ ಅರ್ಜುನನಿಗೆ ಬೋಧಿಸಿದ್ದಾನೆ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋವನ್ನು ಮುಕ್ತಾಯ ಮಾಡ್ತೇನೆ. ನಮಸ್ಕಾರ.